ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ಈಗಾಗಲೇ ಹೇಳಿದೆ, ಮನೆಯಲ್ಲಿ 2 ತಿಂಗಳ ಪುಟ್ಟ ಹೆಣ್ಣು ಪಾಪು ಇದೆ. ಹಾಗೆ 31ನೇ ತಾರೀಕಿಗೆ ಮನೆಯ ಗೃಹ ಪ್ರವೇಶವಿದೆ. ನಾನು ತುಂಬಾ ಬ್ಯುಸಿ ಇರ್ತೀನಿ. ಕತೆಗಳು ಸಂಚಿಕೆಗಳು ಸ್ವಲ್ಪ ತಡವಾಗಿ ಬರುತ್ತೆ. ವಾಯ್ಸ್ ಬೇಡ ಅಂದರೆ ಕಂಟಿನ್ಯೂ ಆಗಿ ಹಾಕ್ತೀನಿ ಅಂತ. ಆದರೂ ಕೆಲವರಿಗೆ ಅರ್ಥ ಆಗಿಲ್ಲ ಅನಿಸುತ್ತೆ, ಮತ್ತೆ ಮತ್ತೆ ಕತೆ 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 ಅಂತ ಒತ್ತಡನೇ ಹಾಕ್ತಾ ಇರ್ತಾರೆ. ನಮ್ಮನ್ನು ಕೂಡ ನಿಮ್ಮ ಮನೆಯಲ್ಲಿ ಒಬ್ಬರಂತೆ ನೋಡಿ. ಈಗ ನಿಮ್ಮ ಮನೆಯಲ್ಲೇ 2 ತಿಂಗಳ ಒಂದು ಪುಟ್ಟ ಪಾಪು ಇದ್ದು ಅದನ್ನು ನೋಡ್ಕೊಳ್ಳೋಕೆ ನಿಮ್ಮ ಹೊರತಾಗಿ ಬೇರೆ ಯಾರೂ ಇಲ್ಲ ಅನ್ನೋದಾದರೆ ನೀವೇನು ಮಾಡ್ತಾಯಿದ್ರಿ? ನಮ್ಮ ಮನೆಯಲ್ಲೂ ನನ್ನ ಮಗಳನ್ನು ನೋಡ್ಕೊಳ್ಳೋಕೆ ನಾನು ಮತ್ತು ನನ್ನ ಗಂಡನ ಹೊರತಾಗಿ ಬೇರೆ ಯಾರೂ ಇಲ್ಲ. ಹಾಗಾಗಿ ಅವರು ಗೃಹ ಪ್ರವೇಶದ ಕೆಲಸಗಳನ್ನ ನೋಡ್ತಾ ಇದ್ದರೆ ನಾನು ನನ್ನ ಮಗಳ ಜೊತೆ ಕಾಲ ಕಳಿಬೇಕಾಗತ್ತೆ, ಅವಳ ಆರೈಕೆ ಮಾಡಬೇಕಾಗತ್ತೆ. ಇಷ್ಟು ಓಪನ್ ಆಗಿ ಹೇಳಿದ ಮೇಲೂ ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅಂಥವ್ರನ್ನ ಮನುಷ್ಯರು ಅಂತ ಕರೆಯೋಕೆ ಆಗಲ್ಲ ಅನಿಸುತ್ತೆ ಅಲ್ವಾ? ನಿವಿ ಮತ್ತು ಫರ್ಹಾನ್ನ ಮದುವೆ ಒಳ್ಳೆಯ ರೀತಿಯಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತದೆ. ಅವರ ಮದುವೆಯಲ್ಲಿ ಋಷ್ಯಾಂಕ್ ಮತ್ತು ಋತ್ವಿ ಒಟ್ಟಾಗೇ ಇರ್ತಾರೆ. ಜೋರು ಮಾಡಿ ಬೆದರಿಸುತ್ತಲೇ ಅವಳಿಗೆ ಚಂದದ ಓಲೆಯನ್ನು ಸಹ ಗಿಫ್ಟ್ ಕೊಡುವ ಋಷ್ ಅವಳ ಅಂದವನ್ನು ಹೊಗಳಿ ದೃಷ್ಟಿಬೊಟ್ಟಿಟ್ಟರೆ ಋತ್ವಿ ಸಹ ಅವನಿಗೆ ದೃಷ್ಟಿಬೊಟ್ಟನ್ನು ಇಡುತ್ತಾ ತುಂಬ ಚಂದ ಕಾಣ್ತಾ ಇದ್ದೀರಾ ಸರ್ ಎನ್ನುತ್ತಾಳೆ. ನಿವಿಯನ್ನು ನಗು ನಗುತ್ತಲೇ ಗಂಡನ ಮನೆಗೆ ಕಳುಹಿಸಿಕೊಡುವ ಋತ್ವಿ ಅವರ ಕಾರು ಮರೆಯಾಗುವವರೆಗೂ ನಗುತ್ತಾ ಕೈ ಬೀಸಿ ಕಾರು ಮರೆಯಾದ ಕೂಡಲೇ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡುತ್ತಾಳೆ. ಋತ್ವಿ, ಹೇ ಋತ್ವಿ, ಅಳಬೇಡ, ಯಾಕಿಷ್ಟು ಅಳು, ಅಳಬೇಡ, ನೀನೇ ಅವಳನ್ನು ಖುಷಿಯಿಂದ ಕಳುಹಿಸಿಕೊಟ್ಟೆ ಅಲ್ವಾ ಎನ್ನುತ್ತಾ ಅವಳ ಭುಜ ಬಳಸುವ ಋಷ್ಣ ಎದೆಗೆ ಒರಗುವ ಹುಡುಗಿಯ ಅಳು ಮಾತ್ರ ನಿಯಂತ್ರಣಕ್ಕೂ ಮೀರಿ ಹೋಗಿತ್ತು. ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ಲು ನಿವಿಯನ್ನು. ಇಲ್ಲ sir, I miss her a lot, ನನಗೆ ತಾಯಿ ಪ್ರೀತಿ ಕೊಟ್ಟವಳು ಎಂದು ಮತ್ತಷ್ಟು ಕಣ್ಣೀರು ಹಾಕುತ್ತಿದ್ದ ಹುಡುಗಿಯ ತಲೆ ಸವರುತ್ತಾ ಮೌನವಾಗಿ ನಿಂತ ಋಷ್ ಅವಳ ಅಳು ತಹಬದಿಗೆ ಬಂದ ನಂತರ ಅವಳಿಗೆ ಕುಡಿಯಲು ನೀರು ಕೊಟ್ಟು, ಇದೇ ಬಟ್ಟೆಯಲ್ಲಿ ಬರುವುದಾದರೆ ಬಾ, ಅಥವಾ ಚೇಂಜ್ ಮಾಡಿ ಬರ್ತೀಯಾ, ಎಲ್ಲ ಮನೆಗೆ ಹೋಗ್ತಾ ಇದ್ದಾರೆ, ನಾನು ನೀನು ಮತ್ತು ಮಮ್ಮಿ ಮಾತ್ರ ಬಾಕಿ ಎಂದಾಗ, ಇದೇ ಬಟ್ಟೆಯಲ್ಲಿ ಬರ್ತೀನಿ ಸರ್, ನಿಮ್ಮ ಮನೆಯಲ್ಲಿ ನನ್ನ ಬಟ್ಟೆ ಇದೆ, ಅಲ್ಲಿಯೇ ಚೇಂಜ್ ಮಾಡ್ತೀನಿ ಎಂದು ಅವನೊಂದಿಗೆ ಮನೆಗೆ ಹೋಗುತ್ತಾಳೆ ಋತ್ವಿ. ಸಂಜೆ 6ರ ಸಮಯ. ಹಿರಿಯರೆಲ್ಲ ನಿವಿ ಮತ್ತು ಫರ್ಹಾನ್ನ ಮದುವೆಯ ಬಗ್ಗೆ ಮಾತನಾಡುತ್ತಾ ಕುಳಿತಾಗ ತನ್ನ ಬಟ್ಟೆಯ ಬ್ಯಾಗ್ ಹಿಡಿದು ಅವರಲ್ಲಿಗೆ ಬರುವ ಋತ್ವಿ, ಆಂಟಿ ಅಂಕಲ್, ಅಜ್ಜಿ, ತಾತ, ನಾನು ಮನೆಗೆ ಹೋಗ್ತೀನಿ, ನಾಳೆ ರಿಸೆಪ್ಷನ್ಗೆ ನೇರವಾಗಿ ಅಣ್ಣನ ಮನೆಗೆ ಬರ್ತೀನಿ, ಋಷ್ ಸರ್ ಮನೆಯಲ್ಲಿ ಕಾಣಲಿಲ್ಲ, ಅವರಿಗೆ ಕಾಲ್ ಮಾಡಿ ಹೇಳ್ತೀನಿ, ಹೋಗಿ ಬರ್ತೀನಿ ಆಯಿತಾ ಎನ್ನುತ್ತಾಳೆ. ಆಗ ಮುಖ ಮುಖ ನೋಡಿಕೊಂಡ ಹಿರಿಯರು ಇದೇ ಸರಿಯಾದ ಸಮಯ ಅವಳ ಮತ್ತು ಋಷ್ನ ಮದುವೆಯ ಬಗ್ಗೆ ಮಾತನಾಡಲು ಎಂದು ಯೋಚಿಸಿ, ಋತ್ವಿ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು, ಬಾರಮ್ಮ ಇಲ್ಲಿ ಕೂತ್ಕೋ ಎನ್ನುತ್ತಾ ಅವಳ ಕೈ ಹಿಡಿದು ತಮ್ಮ ಬಳಿಯೇ ಕೂರಿಸಿಕೊಳ್ಳುತ್ತಾರೆ.
ಹೇಳಿ ಆಂಟಿ, ಏನು ವಿಷಯ ಎಂದವಳಿಗೆ ಉತ್ತರಿಸುವ ವಾಮನ್, ನೋಡಮ್ಮ ಋತ್ವಿ, ಸುತ್ತಿ ಬಳಸಿ ಮಾತನಾಡುವುದು ಬೇಡ, ನೇರವಾಗಿ ಕೇಳ್ತೀನಿ, ನೀನು ನಮ್ಮ ಮಗ ಋಷ್ನ ಮದುವೆ ಆಗ್ತೀಯಾ ಎನ್ನುವ ಹೊತ್ತಿಗೆ ಮನೆ ಬಾಗಿಲಿಗೆ ಬಂದ ಋಷ್ ಅವರ ಮಾತುಗಳಿಗೆ ಕಿವಿಯಾಗಿ ನಿಲ್ಲುತ್ತಾನೆ. ನಾವೆಲ್ಲ ನಿನ್ನನ್ನೇ ಅವನ ಹೆಂಡತಿ, ಈ ಮನೆಯ ಸೊಸೆ ಎಂದು ತೀರ್ಮಾನ ಮಾಡಿದ್ದೀವಿ. ನಿಮ್ಮಿಬ್ಬರ ಜೋಡಿ ಹೇಳಿ ಮಾಡಿಸಿದ ಹಾಗಿರುತ್ತೆ. ಯಾವ ಹುಡುಗಿಯ ಜೊತೆಯೂ ನಮ್ಮ ಮಗ ಇಷ್ಟೆಲ್ಲ ಆತ್ಮೀಯವಾಗಿ ಇದ್ದದ್ದನ್ನೇ ನಾವು ನೋಡಿಲ್ಲ. ಅದಲ್ಲದೆ ಯಾರೇ ಏನೇ ಬುದ್ಧಿಮಾತು ಹೇಳಿದರೂ ಕೋಪದಿಂದ ಕೂಗಾಡಿ ಹಾರಾಡುವ ನಮ್ಮ ಮನೆಯ ಮಹಾರಾಜ ನಿನ್ನ ಮಾತಿಗೆ ತಲೆದೂಗುತ್ತಾನೆ. ನೀನಿದ್ದ 15 ದಿನದಲ್ಲಿ ನಮ್ಮ ಋಷ್ ಎಷ್ಟೋ ಸುಧಾರಿಸಿದ್ದ. ಅದಕ್ಕೆ ನೀನು ಅವನನ್ನು ಸರಿದಾರಿಗೆ ತಂದೇ ತರ್ತೀಯ ಎನ್ನುವ ನಂಬಿಕೆಯಿಂದ ಕೇಳ್ತಾ ಇದ್ದೀವಿ. ಹೇಳಮ್ಮ ಋತ್ವಿ, ನೀನು ನನ್ನ ಮಗನನ್ನು ಮದುವೆ ಆಗ್ತೀಯಾ ಎಂದು ಮತ್ತೆ ಕೇಳುತ್ತಾರೆ ವಾಮನ್. ಋಷ್ ಸೇರಿದಂತೆ ಎಲ್ಲರಿಗೂ ಅವಳ ಉತ್ತರ ಏನೆಂದು ತಿಳಿಯುವ ಕಾತುರ ಇತ್ತು. ಕ್ಷಮಿಸಿ ಸರ್, ಋಷ್ ಸರ್ನ ಮದುವೆ ಆಗುವುದಕ್ಕೆ ನನಗೆ ಒಪ್ಪಿಗೆ ಇಲ್ಲ, ನಾನು ಮನೆಗೆ ಹೋಗ್ತೀನಿ, ಇದಿಷ್ಟೇ ಅವಳ ಉತ್ತರ. ಯಾಕಮ್ಮ ಋತ್ವಿ, ನನ್ನ ಮಗ ಸ್ವಲ್ಪ ಒರಟಿರಬಹುದು, ಕುಡುಕನೇ ಇರಬಹುದು, ಆದರೆ ಬಹಳ ಒಳ್ಳೆಯ ಮನಸ್ಸಿನವನು. ಬಾಯಿಗೆ ಏನು ಬರುತ್ತೆ ಅದನ್ನೇ ಮಾತಾಡಿ ಎದುರಿನ ವ್ಯಕ್ತಿಗೆ ನೋವು ಮಾಡಿದರೂ ತನ್ನದೇ ತಪ್ಪಿದೆ ಎಂದು ತಿಳಿದ ಕೂಡಲೇ ಕ್ಷಮೆ ಕೇಳಿಬಿಡ್ತಾನೆ. ಅಷ್ಟು ಒಳ್ಳೆಯವನು ಎಂದ ದಾಮಿನಿಯವರು ಋಷ್ನ ಪರವಾಗಿ ಮಾತನಾಡಿದರೆ, ನೀನು ನಮ್ಮ ಆಸ್ತಿ ಅಂತಸ್ತಿನ ಬಗ್ಗೆ ಯೋಚನೆ ಮಾಡಿ ನೀನು ನಮಗಿಂತ ಬಡವಳು ಅಂತ ಮದುವೆ ಬೇಡ ಅಂತ ಇದೆಯಾ ಋತ್ವಿ? ಆದರೆ ನಮಗೆ ಅದೆಲ್ಲ ಲೆಕ್ಕಕ್ಕಿಲ್ಲ. ನಮ್ಮ ಮಹಾರಾಜನ ಜೀವನಕ್ಕೆ ಒಂದೊಳ್ಳೆಯ ಹುಡುಗಿ ಬರಬೇಕು ಎನ್ನುವುದಷ್ಟೇ ನಮ್ಮಾಸೆ. ಆ ಒಳ್ಳೆಯ ಹುಡುಗಿ ನೀನೇ, ಒಪ್ಪಿಕೋ ಕಂದ ಎನ್ನುತ್ತಾರೆ ದ್ವಾರಕನಾಥ್. ಅಜ್ಜಿ ಕೂಡ, ಹೌದು ಋತ್ವಿ, ಹಾಗೆ ನೀನು ಅನಾಥೆ ಅಂತೆಲ್ಲ ಯೋಚನೆ ಮಾಡಬೇಡ, ನಿಂಗೆ ನಾವೆಲ್ಲ ಇದ್ದೀವಿ. ಈಗ ನಿನ್ನ ಜೊತೆ ನಿವಿ ಕೂಡ ಇಲ್ಲ, ನೀನೊಬ್ಬಳೇ ಇರೋದು ಸರಿಯಲ್ಲ. ಅದಕ್ಕೆ ನಮ್ಮ ಋಷ್ನ ಮದುವೆ ಆಗಿ ನಮ್ಮೊಂದಿಗೆ ಇದ್ದು ಬಿಡು. ನೀವಿಬ್ಬರು ಒಟ್ಟೊಟ್ಟಿಗೆ ಓಡಾಡುವಾಗ ನಿಮ್ಮ ಜೋಡಿ ಎಷ್ಟು ಚಂದ ಕಾಣುತ್ತೆ ಗೊತ್ತಾ ಎಂದರೆ, ನೀನು ಒಪ್ಪಿದ್ರೂ ನಮ್ಮ ಋಷ್ ನಿನ್ನನ್ನು ಒಪ್ಪುವುದಿಲ್ಲ ಅಂತ ಹೆದರಿ ಮದುವೆ ಬೇಡ ಅಂತ ಹೇಳ್ತಾ ಇದೆಯಾ ಮಗಳೇ? ನೀನು ಹಾಗೆಲ್ಲ ಹೆದರಬೇಡ, ಯಾಕಂದರೆ ಅವನನ್ನು ಮದುವೆಗೆ ಒಪ್ಪಿಸುವುದು ನಮ್ಮ ಜವಾಬ್ದಾರಿ. ಅವನು ನನ್ನೊಬ್ಬನ ಮಾತು ಬಿಟ್ಟು ಇವರೆಲ್ಲರ ಮಾತಿಗೆ ಬೆಲೆ ಕೊಡ್ತಾನೆ. ಮದುವೆಯಾದ ನಂತರ ಕೆಲವು ದಿನ ನಿನ್ನೊಂದಿಗೆ ಹಠ ಸಾಧಿಸಿದರೂ ನಿನ್ನನ್ನಂತೂ ನೋಯಿಸಲಾರ. ಹೆಣ್ಣೆಂದರೆ ಅಷ್ಟು ಗೌರವಾದರ ನೀಡ್ತಾನೆ ನನ್ನ ಮಗ ಎನ್ನುತ್ತಾರೆ ವಾಮನ್. ಇಲ್ಲ, ಇವರೆಲ್ಲರ ಅಭಿಪ್ರಾಯ ತಪ್ಪು. ಋಷ್ ಸರ್ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಪೋದಿಲ್ಲ ಅನ್ನೋದು ನನಗೆ ಗೊತ್ತು. ಅವರು ನನ್ನನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನೋದು ಕೂಡ ನನಗೆ ಗೊತ್ತು. ಅವರು ಮಾತ್ರವೇ ಅಲ್ಲ, ನಾನು ವೇಶ್ಯೆಯ ಮನೆಯಲ್ಲಿದ್ದು ಬಂದವಳು ಎನ್ನುವ ಸತ್ಯ ತಿಳಿದರೆ ಇವರೆಲ್ಲರೂ ನೋಡುವ ದೃಷ್ಟಿಯೇ ಬೇರೆಯಾಗುತ್ತೆ. ಈಗ ನನ್ನನ್ನು ಇಷ್ಟೆಲ್ಲ ಪುರಸ್ಕರಿಸುತ್ತಿರುವ ಇವರುಗಳೇ ನನ್ನನ್ನು ತಿರಸ್ಕಾರ ಮಾಡ್ತಾರೆ. ಆ ವಿಷಯ ನಾನು ಹೇಳದೇ ಇದ್ದರೂ ಋಷ್ ಸರ್ ಹೇಳೇ ಹೇಳ್ತಾರೆ. ಅವರಿಗೆ ಕೋಪ ಬಂದಾಗೆಲ್ಲ ಅವರು ನನ್ನನ್ನು ಕರೆಯುವುದು ವೇಶ್ಯೆ ಅಂತಲೇ ಅಲ್ವಾ? ಹಾಗೆ ಒಂದಲ್ಲ ಒಂದು ದಿನ ಇವರೆಲ್ಲರ ಎದುರು ಹೇಳೇ ಹೇಳ್ತಾರೆ. ಆಗ ಇವರೆಲ್ಲ ನನ್ನನ್ನು ನಿಕೃಷ್ಟವಾಗಿ ನೋಡ್ತಾರೆ. ಯಾವುದೋ ಒಂದು ಸಂದರ್ಭ ಅಲ್ಲ, ಇವರೆಲ್ಲ ನನ್ನನ್ನು ಮದುವೆ ಆಗು ಅಂತ ಹೇಳಿದ ಕೂಡಲೇ ಆ ವೇಶ್ಯೆಯನ್ನು ನಾನು ಮದುವೆ ಆಗಲ್ಲ ಎಂದೇ ಬಿಡ್ತಾರೆ.
ಅದಲ್ಲದೆ ನಾನು ಸಹ ಮದುವೆಗೆ ಒಪ್ಪುವುದಿಲ್ಲ. ಈಗಾಗಲೇ ನನ್ನ ಜೀವನದ ಡಿಕ್ಷನರಿಯಿಂದ ಮದುವೆ ಎನ್ನುವ ಪದವನ್ನು ನಾನೇ ಅಳಿಸಿ ಹಾಕಿದ್ದೀನಿ. ಹಾಗೆಯೇ ಋಷ್ ಸರ್ನ ನನ್ನ ಗಂಡನೆಂದು ಒಪ್ಪಲು ಸಾಧ್ಯವೇ ಇಲ್ಲ. ನನ್ನ ದೃಷ್ಟಿಯಲ್ಲಿ ಅವರೊಬ್ಬ ಕಾಮುಕ ಅತ್ಯಾಚಾರಿಯೇ ಹೌದು. ಅವತ್ತು ನಶೆಯಲ್ಲಿದ್ದ ನನ್ನ ಪರಿಸ್ಥಿತಿಯ ಲಾಭ ಪಡೆದವರು. ಹೆಣ್ಣಿನ ಸುಖಕ್ಕಾಗಿ ಹಣವನ್ನು ನೀರಿನಂತೆ ಖರ್ಚು ಮಾಡಿ ವೇಶ್ಯಾಗೃಹಗಳನ್ನು ಅರಸುವವರು. ಹಾಗಂತ ಅವರನ್ನು ತೀರಾ ನೀಚ ಅಥವಾ ಕೀಳು ಮನುಷ್ಯ ಅಂತ ಹೇಳಲ್ಲ. ಯಾಕಂದರೆ ಅವರ ಪ್ರಕಾರ ನಾನೊಬ್ಬ ವೇಶ್ಯೆಯೇ ಆದರೂ ನನಗೆ ಎಷ್ಟೋ ವಿಷಯಗಳಲ್ಲಿ ಸಹಾಯ ಮಾಡಿದ್ದಾರೆ, ಎಷ್ಟೋ ಆಪತ್ತುಗಳಿಂದ ನನ್ನನ್ನು ಕಾಪಾಡಿದ್ದಾರೆ. ಎಷ್ಟೋ ಸಲ ನನ್ನ ಬಗ್ಗೆ ತುಚ್ಛವಾಗಿ ಮಾತನಾಡಿ ಮನಸ್ಸಿಗೆ ನೋವು ಮಾಡಿದ್ದಾರೆ. ಅತಿಯಾದ ಕೆಲಸ ಕೊಟ್ಟು ಹಿಂಸೆ ಮಾಡಿದ್ದಾರೆ ಅನ್ನೋದು ಸತ್ಯವೇ ಆದರೂ ಆ ನೋವು ಹಿಂಸೆಗಿಂತ ಅವರು ನನ್ನನ್ನು ರಕ್ಷಿಸಿದ ತೂಕವೇ ನನಗೆ ಹೆಚ್ಚು ಅನಿಸುತ್ತೆ. ಅದಕ್ಕೆ ತಾನೇ ನಮ್ಮ ನಡುವೆ ನಡೆದ ಆ ಕೆಟ್ಟ ಘಟನೆಯನ್ನು ಮರೆತು ಎಷ್ಟು ಸಾಧ್ಯವೋ ಅಷ್ಟು ಅವರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಇರುವ ಪ್ರಯತ್ನ ಮಾಡ್ತೀನಿ ಹೊರತು ಅದಕ್ಕಿಂತ ಹೆಚ್ಚಿನ ಯೋಚನೆ ನನಗಿಲ್ಲ. ಅಕಸ್ಮಾತ್ ನಾನು ಅವರನ್ನು ಮದುವೆ ಆದರೂ ಸಣ್ಣ ಪುಟ್ಟ ಕೋಪಕ್ಕೂ ನನ್ನನ್ನು ವೇಶ್ಯೆ ವೇಶ್ಯೆ ಎಂದೇ ಕರೆದು ಮಾತು ಮಾತಲ್ಲೇ ಚುಚ್ಚಿ ಸಾಯಿಸಿ ಬಿಡ್ತಾರೆ. ಅದಕ್ಕೆ 9 ತಿಂಗಳ ನಂತರ ಅವರಲ್ಲಿ ಕೆಲಸ ಬಿಟ್ಟು ಬೇರೆ ಎಲ್ಲಿಗಾದರೂ ಹೋಗಿಬಿಡ್ತೀನಿ ಎಂದು ತನ್ನಲ್ಲೇ ಯೋಚಿಸುತ್ತಿದ್ದ ಹುಡುಗಿಯನ್ನು ಎಚ್ಚರಿಸುತ್ತಾರೆ ಧಾಮಿನಿ. ಹೇಳಮ್ಮ ಋತ್ವಿ, ನಮ್ಮ ಋಷ್ನ ಮದುವೆ ಆಗ್ತೀಯಾ? ಅವನನ್ನು ನಾವು ಒಪ್ಪಿಸುತ್ತೇವೆ ಎನ್ನುವ ವಾಮನ್ರ ಮಾತಿಗೆ ಮತ್ತೆ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ, ಇಲ್ಲ ಅಂಕಲ್, ಸಾರಿ, ಇಲ್ಲ ಸರ್, ನನಗೆ ಈ ಮದುವೆಗೆ ಒಪ್ಪಿಗೆ ಇಲ್ಲ. ನಿಮ್ಮ ಮಗ ಋಷ್ಯಾಂಕ್ ಚಟರ್ಜಿಯೇ ಮದುವೆಗೆ ಒಪ್ಪಿದ್ರೂ ನಾನು ಅವರನ್ನು ಒಪ್ಪಲ್ಲ. ನನಗೆ ಅವರು ಇಷ್ಟವಿಲ್ಲ. ನನಗೂ ನನ್ನ ಜೀವನದ ಸಂಗಾತಿ ಹೀಗೇ ಇರಬೇಕು ಎನ್ನುವ ಕನಸುಗಳಿವೆ. ನನ್ನ ಕನಸಿನ ಸಂಗಾತಿಗೂ ನಿಮ್ಮ ಮಗನಿಗೂ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿದೆ. ಹಾಗಾಗಿ ನನಗವರು ಇಷ್ಟವಿಲ್ಲ. ಮತ್ತೆ ಈ ವಿಷಯವನ್ನು ಇಲ್ಲಿಯೇ ಬಿಟ್ಟು ಬಿಡಿ. ನೀವು ನನ್ನ ಬಳಿ ಹೀಗೆ ಕೇಳಿದ್ದನ್ನು ಋಷ್ ಸರ್ ಹತ್ತಿರ ಹೇಳಬೇಡಿ ಎನ್ನುತ್ತಾಳೆ ಋತ್ವಿ. ಅವಳ ಮಾತನ್ನು ಕೇಳಿ ಅವರೆಲ್ಲ ಬೇಸರದಿಂದ ಮೌನ ವಹಿಸಿದಾಗ, ಸರಿ ನಾನಿನ್ನು ಹೋಗ್ತೀನಿ ಎಂದ ಋತ್ವಿಗೆ ವಾಮನ್, ನೀನು ನಮ್ಮ ಮಗನನ್ನು ಮದುವೆ ಆಗುವುದಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಒಬ್ಬಳೇ ಇರೋದು ಬೇಡಮ್ಮ, ಇಲ್ಲೇ ಬಂದಿರು, ಇಲ್ಲಿಂದಲೇ ಕೆಲಸಕ್ಕೆ ಹೋಗಬಹುದು ಎಂದಾಗ, ಬೇಡ ಸರ್, ಅದೆಲ್ಲ ಚಂದ ಇರಲ್ಲ. ನಾನು ವರ್ಕಿಂಗ್ ವುಮನ್ ಹಾಸ್ಟೆಲ್ನಲ್ಲಿ ಮಾತನಾಡಿದ್ದೀನಿ. ಈ ವಾರ ಕಳೆದ ನಂತರ ಜಾಯಿನ್ ಆಗಲು ಹೇಳಿದ್ದಾರೆ. ಅಲ್ಲಿ ನನ್ನ ಹಾಗೆ ಕೆಲಸಕ್ಕೆ ಹೋಗುವ ನೂರಾರು ಹುಡುಗಿಯರಿದ್ದಾರೆ, ಸೇಫ್ಟಿ ಕೂಡ ಇರುತ್ತೆ. ಇದೊಂದು ವಾರದ ನಂತರ ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಎನ್ನುವ ಋತ್ವಿ ಬ್ಯಾಗ್ ಹಿಡಿದು ಹಿಂದೆ ತಿರುಗುವ ಹೊತ್ತಿಗೆ ಸರಿಯಾಗಿ ಬಂದಿದ್ದ ಋಷ್. ಅವನ ಉರಿಮುಖವೇ ಅವನ ಕೋಪವನ್ನು ತೋರಿಸುತ್ತಿತ್ತು. ಆದರೆ ಅವನಿಗೇಕೆ ಕೋಪ ಬಂದಿದೆ ಎನ್ನುವುದು ಯಾರಿಗೂ ಅರ್ಥವಾಗದ ವಿಷಯ. ಅವನನ್ನು ಕಂಡ ಋತ್ವಿ, ಸರ್ ನಾನು ಹೊರಟೆ, ನಿಮಗೆ ಹೇಳೋಕೆ ಅಂತ ಕಾಲ್ ಮಾಡಿದೆ, ಆದರೆ ನೀವು ಪಿಕ್ ಮಾಡಲಿಲ್ಲ. ನಾಳೆ ನೇರವಾಗಿ ಅಣ್ಣನ ಮನೆಗೆ ಬರ್ತೀನಿ, ಹೋಗಿ ಬರ್ತೀನಿ ಸರ್ ಎಂದು ಮೃದುವಾಗಿ ನುಡಿದು ಮಂದಹಾಸ ಬೀರಿದರೆ ಅವಳನ್ನೇ ದುರು ದುರು ನೋಡುವ ಋಷ್ ರಪ್ಪನೆ ಬಿಟ್ಟಿದ್ದ ಅವಳ ಕೆನ್ನೆಗೆ ಅಮ್ಮ ಎನ್ನುತ್ತಾ ಕೆನ್ನೆ ಹಿಡಿದು ಬಿದ್ದ ಹೆಣ್ಣಿನ ತೋಳನ್ನು ಒರಟಾಗಿ ಹಿಡಿದೆತ್ತುವ ಋಷ್, ಅಮ್ಮ ಅಂತೆ ಅಮ್ಮ, ಅಮ್ಮ ಇಲ್ಲದ ಅನಾಥೆ ಅಲ್ವಾ ನೀನು?
ಏನೇ ನಿನಗೆ ನಿನ್ನ ಸಂಗಾತಿ ಹಾಗಿರಬೇಕು ಹೀಗಿರಬೇಕು ಅನ್ನೋ ಆಸೆ ಬೇರೆ ಇದೆಯಾ? ನೀನೇನು ಮಿಸ್ ವರ್ಲ್ಡ್ ಮಿಸ್ ಯೂನಿವರ್ಸ್ ಅಂತ ಯೋಚನೆ ಮಾಡಿದ್ಯಾ ಹೇಗೆ? ನಿನ್ನ ಸ್ಥಾನ ಎಲ್ಲಿ ಏನು ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಸಂಗಾತಿಯ ಬಗ್ಗೆ ಕನಸು ಕಂಡಿದ್ದೀಯಾ ನೀನು? ಮತ್ತೆ ಇನ್ನೇನು ಹೇಳಿದೆ ನೀನು? ನಿಂಗೆ ನಾನು ಇಷ್ಟ ಇಲ್ವಾ? ನೀನೇನೇ ನನ್ನನ್ನು ಇಷ್ಟ ಇಲ್ಲ ಅನ್ನೋದು ನಾನು ಹೇಳ್ತೀನಿ ಕೇಳೆ, ನನಗೆ ನೀನು ಅಂದರೆ ಇಷ್ಟವಿಲ್ಲ. ನಿನ್ನಂತಹ ಹೆಣ್ಣನ್ನು ಹೆಂಡತಿಯ ಸ್ಥಾನದಲ್ಲಿ ನೋಡೋಕ್ಕೆ ಸಾಧ್ಯವೇ ಇಲ್ಲ. ಬರೀ ನಾನೊಬ್ಬ ಮಾತ್ರವೇ ಅಲ್ಲ, ನೀನು ಯಾರಿಗೂ ಹೆಂಡತಿಯಾಗಲು ಲಾಯಕ್ಕಿಲ್ಲ. ನಿನ್ನನ್ನು ಯಾವನೂ ಮದುವೆ ಆಗಲ್ಲ. ಈ ತಲೆ ಕೆಟ್ಟವರಿಗೆ ಬೇರೆ ಯಾರೂ ಸಿಕ್ಕಿಲ್ಲ ಅಂತ ನಿನ್ನನ್ನು ಕೇಳ್ತಾ ಇದ್ದಾರೆ ನೋಡು. ನನ್ನ ಕಾಲ ಧೂಳಿಗೂ ಸಮವಿಲ್ಲ ನೀನು. ನಾನು ಚಪ್ಪಲಿ ಬಿಡುವಲ್ಲಿ ನಿಲ್ಲುವ ಯೋಗ್ಯತೆ ಕೂಡ ನಿನಗಿಲ್ಲ. ಒಂದು ವೇಳೆ ನೀನೇ ಈ ಮದುವೆಗೆ ಒಪ್ಪಿದ್ರೂ ನಾನಂತೂ ನಿನ್ನನ್ನು ಒಪ್ಪುತ್ತಿರಲಿಲ್ಲ. ನನ್ನ ಹೆಂಡತಿ ಆಗುವವಳಿಗೆ ಕೆಲವೊಂದು ಕ್ವಾಲಿಟೀಸ್ ಇರಬೇಕು. ಆ ಕ್ವಾಲಿಟೀಸ್ನ ಲವಲೇಶವೂ ಇಲ್ಲ ನಿನ್ನಲ್ಲಿ. ಟೋಟಲಿ ನನಗೆ ನಿನ್ನನ್ನು ಕಂಡ್ರೆ ಇಷ್ಟವೇ ಇಲ್ಲ. ನಿನ್ನನ್ನು ನೋಡಿದರೆ ಅಸಹ್ಯ ಆಗುತ್ತೆ ನನಗೆ. ಏನೋ ನಿವಿ ನಿನಗೆ ಆಶ್ರಯ ನೀಡಿದ್ದಾಳೆ ಎನ್ನುವ ಕಾರಣಕ್ಕೆ ನಿನಗೂ ಸಹ ನಮ್ಮ ನಡುವೆ ಸಣ್ಣ ಸ್ಥಾನ ಕೊಟ್ಟಿದ್ದೆ ಅಷ್ಟೇ. ಈಗ ಅವಳೇ ಇಲ್ಲದ ಮೇಲೆ ನಿನ್ನನ್ಯಾಕೆ ಕೇರ್ ಮಾಡ್ತೀನಿ? ನೀನೇನು ನನ್ನ ಮನೆಯಿಂದ ಹೋಗ್ತೀನಿ ಅನ್ನೋದು ನಾನೇ ಹೇಳ್ತೀನಿ ಕೇಳು. Get out of my house, ಹೋಗೆ ಇಲ್ಲಿಂದ. ನಿನಗೆ ನಮ್ಮೆಲ್ಲರ ನಡುವೆ ಬದುಕುವ ಅರ್ಹತೆ ಕೂಡ ಇಲ್ಲ ಎಂದು ಜೋರಾಗಿ ಅರಚಿದ ಕೂಡಲೇ ಬೆಚ್ಚಿ ಹಿಂದೆ ಸರಿದ ಋತ್ವಿ ತನ್ನ ಬ್ಯಾಗ್ ತೆಗೆದುಕೊಂಡು ತಲೆ ತಗ್ಗಿಸಿ ಹೊರಟು ಬಿಡುತ್ತಾಳೆ. ಅವಳು ಹೋದ ನಂತರ, ನಿಮಗೆಲ್ಲ ಮಾಡೋಕ್ಕೆ ಬೇರೆ ಕೆಲಸವಿಲ್ಲ ಅಲ್ವಾ? ನನ್ನ ಮದುವೆ ಬಗ್ಗೆ ಮಾತಾಡೋಕ್ಕೆ ನೀವ್ಯಾರು ಎಂದ ಋಷ್ ಮನೆಯ ಟಿವಿಯಿಂದ ಹಿಡಿದು ಯಾವೊಂದು ವಸ್ತುವನ್ನು ಉಳಿಸಲಿಲ್ಲ. ಅವನ ಕೋಪ ಎಷ್ಟಿತ್ತು ಅಂದರೆ ಚಾಕು ತಂದು ಸೋಫಾವನ್ನು ಸಹ ಚಿಂದಿ ಚಿಂದಿ ಮಾಡಿಬಿಟ್ಟಿದ್ದ. ಛೇ, ನಮ್ಮಿಂದ ಆ ಹುಡುಗಿ ಪೆಟ್ಟು ತಿನ್ನುವುದರ ಜೊತೆಗೆ ಇವನಿಂದ ಎಂತೆಂಥ ಮಾತು ಕೇಳುವಂತೆ ಆಯಿತು ಎಂದು ಚಟರ್ಜಿ ಪರಿವಾರ ನೊಂದುಕೊಂಡರೆ, ಕನಸಿನ ಸಂಗಾತಿ ಬೇರೆ ಕೇಡು, ಅದ್ಯಾವ ನನ್ನ ಮಗನ ಮದುವೆ ಆಗ್ತೀಯ ನೋಡ್ತೀನಿ ಕಣೆ, ನಿಮ್ಮಿಬ್ಬರನ್ನು ಕೊಲೆ ಮಾಡಿ ಜೈಲಿಗೆ ಹೋದರೂ ಪರವಾಗಿಲ್ಲ, ನೀನು ಬೇರೆಯವರನ್ನು ಮದುವೆ ಆಗೋಕೆ ನಾನು ಬಿಡಲ್ಲ. ಇತ್ತೀಚೆಗೆ ನನ್ನ ಜೊತೆ ಚೆನ್ನಾಗೇ ಇದ್ದರೂ ಹಾಸ್ಟೆಲ್ನಲ್ಲಿ ಮಾತನಾಡಿದ್ದು, ಅಲ್ಲಿಗೆ ಹೋಗ್ತೀನಿ ಅನ್ನೋದು ಯಾವುದನ್ನು ಹೇಳಿಲ್ಲ ಅಲ್ವಾ ನೀನು? ನಾಡಿದ್ದು ಪಾರ್ಟಿಯೊಂದು ಮುಗಿಯಲಿ, ಆಮೇಲೆ ನಿನ್ನ ಕಾಲು ಮುರಿದು ಇದೇ ಮನೆಯಲ್ಲಿ ಬಿದ್ದಿರು ಅಂತೀನಿ ಎಂದು ಋಷ್ ಕೂಡ ಬುಸುಗುಡುತ್ತಿದ್ದರೆ, ಅವರೆಲ್ಲ ಋಷ್ ಸರ್ ಹತ್ತಿರ ನನ್ನನ್ನು ಮದುವೆ ಆಗಲು ಹೇಳಿ, ಆಗ ಅವರು ಕೋಪದಿಂದ ಅವಳು ವೇಶ್ಯೆ, ಅವಳನ್ನು ಮದುವೆ ಆಗಲ್ಲ ಅಂದುಬಿಟ್ರೆ ಎನ್ನುವ ಭಯಕ್ಕೆ ನನಗೆ ಅವರು ಇಷ್ಟವಿಲ್ಲ ಅಂತ ಏನೇನೋ ಹೇಳಿಬಿಟ್ಟೆ. ಬಹುಶಃ ಅದೇ ಕೋಪಕ್ಕೆ ಸರ್ ನನಗೆ ಹೊಡೆದದ್ದು ಅನಿಸುತ್ತೆ. ಅವರ ಪ್ರಕಾರ ಅವರು ನನಗಿಂತ ಶ್ರೇಷ್ಠ. ನಾನು ಅವರನ್ನು ರಿಜೆಕ್ಟ್ ಮಾಡಿದ್ದಕ್ಕೆ ಕೋಪ ಬಂದಿದೆ ಅನಿಸುತ್ತೆ. ಹೋಗಲಿ ಬಿಡು, ಹೀಗೆ ಇದ್ರೇ ಚಂದ. ಅತಿಯಾಗಿ ಕ್ಲೋಸ್ ಆಗಿ ಅಂಟಿಕೊಂಡಿರುವುದಕ್ಕಿಂತ ಈ ರೀತಿ ಅಂತರದಲ್ಲಿರುವುದೇ ಒಳ್ಳೆಯದು. ಆದರೂ ಬಹಳ ರಫ್ ಆಗಿ ಮಾತಾಡ್ತೀರಾ ಸರ್ ನೀವು, ಬಹಳ ನೋವು ಮಾಡ್ತೀರಾ ಮನಸ್ಸಿಗೆ. ಪರೋಕ್ಷವಾಗಿ ನೀವು ನನಗೆ ಏನು ಹೇಳಿದ್ರಿ ಅನ್ನೋದು ನನಗೂ ಗೊತ್ತು. ನಿಮ್ಮ ಕಾಲು ಧೂಳು, ನಿಮ್ಮ ಚಪ್ಪಲಿಗೂ ನಾನು ಸಮವಿಲ್ಲ.
ನನ್ನನ್ನು ನೋಡಿದ್ರೂ ಅಸಹ್ಯ ಆಗುತ್ತೆ. ನಾನು ಯಾರಿಗೂ ಲಾಯಕ್ಕಿಲ್ಲ. ನಿಮ್ಮೆಲ್ಲರ ನಡುವೆ ಬದುಕುವುದು ಸಹ ತಪ್ಪಾ? ಈ ರೀತಿಯ ಮಾತುಗಳು ಮನಸ್ಸಿಗೆ ಹಿಂಸೆ ಮಾಡುತ್ತೆ ಸರ್ ಎಂದುಕೊಳ್ಳುತ್ತಾ ಕಣ್ಣೀರು ಹಾಕುತ್ತಾಳೆ ಋತ್ವಿ. ಮಾರನೆಯ ದಿನ ಮದುವೆಗೆಂದು ನಿವಿ ತೆಗೆದುಕೊಟ್ಟಿದ್ದ ಚಂದದ ಕಿತ್ತಳೆ ಬಣ್ಣದ ಚೂಡಿದಾರ್ ಧರಿಸಿ ಎಂದಿನಂತೆ ನಿರಾಲಂಕಾರ ನಿರಾಭರಣ ಸುಂದರಿಯ ಹಾಗೆ ಫರ್ಹಾನ್ನ ಮನೆಗೆ ಹೋಗುತ್ತಾಳೆ ಋತ್ವಿ. ಬಾಗಿಲಲ್ಲೇ ಅವಳಿಗೆ ಎದುರಾದ ಋಷ್ ಅವಳನ್ನು ಕಂಡ ಕೂಡಲೇ ದವಡೆ ಬಿಗಿದು ಮುಷ್ಟಿ ಬಿಗಿ ಮಾಡಲು ತಾನೇ ಅವನಿಗೆ ಮಂದಹಾಸದ ಜೊತೆ ಗುಡ್ ಆಫ್ಟರ್ನೂನ್ ಸರ್ ಎಂದ ಋತ್ವಿ ಅವನಿನ್ನೂ ತನ್ನನ್ನೇ ಗುರಾಯಿಸಿ ನೋಡುವಾಗ, ಸರ್ ಇದರಲ್ಲಿ ನೀವು ತೆಗೆದುಕೊಟ್ಟ ಲೆಹಂಗಾ ಮತ್ತು ಓಲೆ ಇದೆ. ನನ್ನಂಥ ನಿಕೃಷ್ಟಳಿಗೆ ಇದೆಲ್ಲ ಬೇಡ ಸರ್ ಎಂದು ಮೃದುವಾಗಿ ಹೇಳಿ ಅವನ ಕೈಗೊಂದು ಬ್ಯಾಗ್ ಇಟ್ಟು ಒಳಗೆ ಹೋಗುತ್ತಾಳೆ. ಈಗಾಗಲೇ ರಿಸೆಪ್ಷನ್ನಲ್ಲಿ ರಿಚಿಯನ್ನು ಕಂಡು ಇವನಲ್ಲಿ ಸಣ್ಣ ಕಿಡಿ ಹೊತ್ತಿಕೊಂಡಿತ್ತು. ಇನ್ನೀಗ ಶುರು ಹಚ್ಕೋ ಗುರು ಎಂದೇ ಬಿಟ್ಟಿತ್ತು ಅವನೊಳಗಿನ ಕಿಡಿ. ಋತ್ವಿ ಮೊದಲು ಹೋಗಿ ನಿವಿಯನ್ನು ಅಪ್ಪಿ ಮಾತನಾಡಿಸಿ ಬೇಕೆಂದೇ ಅವಳನ್ನು ಕಾಡುತ್ತಾ, ಅತ್ತಿಗೆಮ್ಮ ಏನು ವಿಶೇಷ, ನಿನ್ನೆ ಪೂರ್ತಿ ನಿದ್ರೆ ಇಲ್ವಾ ಎಂದು ಕಣ್ಣು ಹೊಡೆದರೆ ಅವಳ ಕಿವಿ ಹಿಂಡುವ ನಿವಿ, ಹಾಗೆಲ್ಲ ಏನಿಲ್ಲ ಕಣೆ, ನಿನ್ನೆ ಇಬ್ಬರಿಗೂ ಆಯಾಸ ಇತ್ತು ಅಲ್ವಾ, ಅದಕ್ಕೆ ಇವತ್ತು ನೋಡೋಣ ಅಂತ ಸುಮ್ಮನೆ ಆದ್ವಿ. ಮೊದಲು ಮಂಗಳೂರಿಗೆ ಹೋಗಿ ಅಲ್ಲಿ ಒಂದೆರಡು ದಿನ ಇದ್ದು ಆಮೇಲೆ ಗೋವಾಗೆ ಹೋಗೋಣ ಅಂತ ಹೇಳಿದರು ನಿಮ್ಮಣ್ಣ ಎಂದು ನಾಚುವಾಗ, ಆದಷ್ಟು ಬೇಗ ನನಗೆ ಅಳಿಯನೋ ಸೊಸೆನೋ ಕೊಟ್ಟು ಆಮೇಲೆ ನೀವು ವರ್ಷಕ್ಕೊಂದು ಹನಿಮೂನ್ ಮಾಡ್ಕೊಳ್ಳಿ ಎಂದು ಅವಳನ್ನು ಇನ್ನಷ್ಟು ಕೆಂಪು ಮಾಡುವ ಋತ್ವಿ, ಮತ್ತೆ ನಾನು ಈ ವಾರದ ನಂತರ ವರ್ಕಿಂಗ್ ವುಮೆನ್ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀನಿ, ನಿನಗೆ ಯಾವಾಗ ನನ್ನನ್ನು ನೋಡಬೇಕು ಅನಿಸುತ್ತೋ ಆಗ ನನಗೊಂದು ಕಾಲ್ ಮಾಡು ಆಯಿತಾ ಎಂದಾಗ ನಿವಿ, ನೀನು ನಮ್ಮ ಜೊತೆನೇ ಎನ್ನುವಾಗ ಅವಳನ್ನು ತಡೆದು, ಬೇಡ ಅತ್ತಿಗೆಮ್ಮ ಅದೆಲ್ಲ ಚಂದ ಇರಲ್ಲ ಎನ್ನುತ್ತಾಳೆ ಋತ್ವಿ. ಬಳಿಕ ಫರ್ಹಾನ್ ಮತ್ತವನ ತಾಯಿಯನ್ನು ಋಷ್ಯಾಂಕ್ನ ಪರಿವಾರವನ್ನು ಮಾತ್ರ ಮಾತನಾಡಿಸಿ ತನ್ನ ಪಾಡಿಗೆ ತಾನು ಒಬ್ಬಳೇ ಕುಳಿತರೆ, ಹಾಯ್ ಮಿಸ್ ವಂಡರ್ಫುಲ್ ಎನ್ನುವ ಗಡಸು ಧ್ವನಿ ಕೇಳಿ ತಲೆ ಎತ್ತಲು ಅವಳ ಪಕ್ಕವೇ ಕುಳಿತಿದ್ದಾನೆ ರಿಚಿ. ಅವನನ್ನು ಕಂಡು ಒಮ್ಮೆ ಕಸಿವಿಸಿಯಾದರೂ ಅವನ ನೋಟದಲ್ಲಿ ಬೇರ್ಯಾವ ಕೆಟ್ಟ ಭಾವ ಕಾಣದೆ ಹೋದಾಗ ನಿರಾಳವಾಗಿ ಹಲೋ ಸರ್ ಎನ್ನುತ್ತಾಳೆ. ಆದರೆ ಅವಳಿಗೆ ಅರಿವಿಲ್ಲ ವೇದಿಕೆಯ ಮೇಲೆ ಫರ್ಹಾನ್ನ ಪಕ್ಕದಲ್ಲಿ ಕೈಕಟ್ಟಿ ನಿಂತಿರುವ ಋಷ್ಯಾಂಕ್ ಎನ್ನುವ ಅಗ್ನಿಪರ್ವತದ ಕೆಂಪು ಕಣ್ಣು ತನ್ನ ಮೇಲೆಯೇ ಇದೆ ಎಂದು. ನಿನ್ನೆ ಅವಳು ತನ್ನನ್ನು ರಿಜೆಕ್ಟ್ ಮಾಡಿದಾಗಿನಿಂದ ಹುಡುಗನ ಮೈಮೇಲೆ ಬಂದಿರುವ ಈ ಅಗ್ನಿಪರ್ವತ ಯಾವಾಗ ಸ್ಫೋಟಿಸುವುದೋ ಅವನಿಗೂ ಅರಿವಿಲ್ಲ. ಮತ್ತೆ ಏನು ವಿಶೇಷ ರೀ ಮಿಸ್ ವಂಡರ್ಫುಲ್ ಎಂದ ರಿಚಿಗೆ ಋತ್ವಿ ಅನ್ನಿ ಸಾಕು ಎನ್ನಲು, ಹ್ಞೂ ಆಗಲ್ಲ ರೀ, ಇದುವರೆಗೂ ಬರೀ ಬ್ಯೂಟಿಫುಲ್ ಆಗಿರುವ ಹೆಣ್ಣನ್ನೇ ನೋಡಿದ್ದ ಈ ಕಣ್ಣುಗಳಿಗೆ ಫಸ್ಟ್ ಟೈಮ್ ವಂಡರ್ಫುಲ್ ಹುಡುಗಿ ಕಂಡಿದ್ದು, ಹಾಗಾಗಿ ನಾನು ಹೀಗೆಯೇ ಕರೆಯುವುದು ಎಂದ ರಿಚಿ, ಮತ್ತೆ ಈ ಮದುವೆಯ ಹುಡುಗ ಹುಡುಗಿ ನಿಮಗೆ ಪರಿಚಯವಾ? ಇಬ್ಬರೂ ನಿಮ್ಮೊಂದಿಗೆ ಬಹಳ ಕ್ಲೋಸಾಗಿ ಮಾತಾಡ್ತಾ ಇದ್ರು, ನನಗೆ ಫರ್ಹಾನ್ ಕಾಲೇಜ್ ಫ್ರೆಂಡ್ ಎಂದೆಲ್ಲ ಮಾತನಾಡುವಾಗ ಕೇವಲ ಅವನ ಮಾತಿಗೆ ಕಿವಿಯಾಗುತ್ತಾಳೆ ಋತ್ವಿ.
ಬಳಿಕ 1 ಮಿನಿಟ್, ನಾನು ನಿಮಗೆ ಕೆಲವೊಂದು ವಿಡಿಯೋಸ್ ತೋರಿಸುವೆ, ಬರೀ ನೋಡಬೇಕು ಬಟ್ ನಗುವ ಹಾಗಿಲ್ಲ ಎಂದು ಕಂಡೀಷನ್ ಹಾಕಿದ ರಿಚಿ ಕೆಲವೊಂದು ಫ್ಯಾಷನ್ ಈವೆಂಟ್ಗಳಲ್ಲಿ ಮಾಡೆಲ್ಗಳು ಜಾರಿ ಬಿದ್ದ ವಿಡಿಯೋಗಳನ್ನು ತೋರಿಸುವಾಗ ಎಷ್ಟೇ ತಡೆ ಹಿಡಿದರೂ ಜೋರಾಗಿ ನಗುತ್ತಾಳೆ ಋತ್ವಿ. ಅವಳ ನಗುವನ್ನು ಕಂಡು ಮತ್ತಷ್ಟು ಉತ್ತೇಜಿತನಾದ ರಿಚಿ ಮತ್ತೊಂದಷ್ಟು ವಿಡಿಯೋಗಳನ್ನು ತೋರಿಸುವಾಗ ಅವಳಿಗೂ ಅವುಗಳನ್ನು ನೋಡಲು ಮಜವಾಗಿದೆ ಎನಿಸಿ ಅವಳು ಸಹ ಉತ್ಸಾಹದಿಂದ ನೋಡುತ್ತಾ ಮತ್ತಷ್ಟು ಮಗದಷ್ಟು ನಗುತ್ತಾಳೆ. ಅವಳ ನಗು ಅದೆಷ್ಟು ಚಂದವೆಂದರೆ ವೇದಿಕೆಯ ಮೇಲಿದ್ದ ನಿವಿ ತಾನೇ ಅವಳ ಬಳಿ ಬಂದು ನಿನ್ನ ನಗುವಿಗೆ ಯಾರ ದೃಷ್ಟಿಯೂ ತಾಗದಿರಲಿ ಎಂದು ನೆಟಿಕೆ ಕೂಡ ತೆಗೆಯುತ್ತಾಳೆ. ಆದರೆ ಅಲ್ಲೊಂದು ಅಗ್ನಿಪರ್ವತದ ಭಂಗಿ ಮಾತ್ರ ಸ್ವಲ್ಪವೂ ಬದಲಾಗಲೇ ಇಲ್ಲ. ನಂತರವೂ ರಿಚಿ ಅವಳೊಂದಿಗೆ ತನ್ನ ವೃತ್ತಿ ಜೀವನದ ಹಲವಾರು ವಿಷಯಗಳನ್ನು ಹಂಚಿಕೊಳ್ಳುವಾಗ ಅವನು ತೋರಿಸುತ್ತಿದ್ದ ಫೋಟೋಗಳನ್ನು ನೋಡುತ್ತಿದ್ದ ಋತ್ವಿ ಅವನು ಸಲ್ಮಾನ್ ಖಾನ್ ಜೊತೆಯಾಗಿ ತೆಗೆದುಕೊಂಡಿದ್ದ ಫೋಟೋ ಕಂಡು ಖುಷಿಯಿಂದ ಕುಣಿದು ಕುಪ್ಪಳಿಸಿ, ಸರ್ ಈ ಫೋಟೋ ನನಗೂ ಕಳುಹಿಸಿಕೊಡಿ, ಈ ವಿಡಿಯೋ ಕೂಡ ಎನ್ನುತ್ತಾ ಅವನೊಂದಿಗೆ ತನ್ನ ನಂಬರ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತಾಳೆ. ಅವನು ಅಂದು ತನ್ನೊಂದಿಗೆ ನೇರವಾಗಿ ಸಭ್ಯತೆಯಿಂದ ಮದುವೆಯ ಪ್ರಸ್ತಾಪ ಇಟ್ಟಾಗಲೇ ಅವನ ಮೇಲೆ ಒಳ್ಳೆಯ ಅಭಿಪ್ರಾಯ ಬಂದಿತ್ತು ಇವಳಿಗೆ. ನಿವಿ ಮತ್ತು ಫರ್ಹಾನ್ ಜೊತೆ ಋತ್ವಿ ಊಟಕ್ಕೆ ಕುಳಿತರೆ ಅವಳ ಪಕ್ಕ ಖಾಲಿ ಇದ್ದ ಕುರ್ಚಿಯಲ್ಲಿ ರಿಚಿ ಕೂರುವ ಹೊತ್ತಿಗೆ ಸರಿಯಾಗಿ ಮುಖಗಂಟು ಮಾಡಿಕೊಂಡೇ ಕೂರುತ್ತಾನೆ ರುಷ್. ಫರ್ಹಾನ್ನ ಪಕ್ಕ ಕುಳಿತ ರಿಚಿ ತಮ್ಮ ಕಾಲೇಜಿನ ಅನುಭವಗಳನ್ನು ಹೇಳುತ್ತಾ ಫರ್ಹಾನ್ ಜೊತೆ ರುಷ್ ಋತ್ವಿ ಮತ್ತು ನಿವಿಯನ್ನು ಸಹ ಮಾತನಾಡಿಸುತ್ತಾನೆ. ಆದರೆ ನಿನ್ನೆ ಮದುವೆ ಮನೆಯಲ್ಲಿ ಮಾತನಾಡುತ್ತಾ ಒಬ್ಬರಿಗೊಬ್ಬರು ರೇಗಿಸಿ ನಗುತ್ತಾ ಊಟ ಮಾಡಿದ ರುಷ್ ಮತ್ತು ಋತ್ವಿ ಇಂದು ಇಬ್ಬರೂ ಒಬ್ಬರಿಗೊಬ್ಬರು ಮಾತನಾಡುತ್ತಿಲ್ಲ. ಅವನು ಅವಳನ್ನೇ ನೋಡಿದರೂ ಅವಳು ಮಾತ್ರ ಅವನೆಡೆಗೆ ನೋಡುತ್ತಿಲ್ಲ. ಎಲೆಯಲ್ಲಿ ಬಡಿಸಿದ್ದ ಊಟವನ್ನು ಸ್ವಲ್ಪ ಸ್ವಲ್ಪವೇ ತಿಂದು ಮೇಲೆದ್ದ ಋತ್ವಿಯ ಕೈ ಹಿಡಿದ ನಿವಿ, ಯಾವುದೋ ವಿಷಯಕ್ಕೆ ಬೇಸರದಲ್ಲಿದ್ದೀಯಾ ತಾನೇ? ಆ ಬೇಸರವನ್ನು ಊಟದ ಮೇಲೆ ತೋರಿಸ್ತಾ ಇದೀಯಾ? ನೀನು ಯಾವಾಗಲೂ ಹೀಗೆ ಮಾಡೋದು ಎಂದರೆ ತನ್ನ ಪಕ್ಕವೇ ಕುಳಿತಿದ್ದ ರುಷ್ನ ಕಡೆಗೊಮ್ಮೆ ನೋಡಿದ ಋತ್ವಿ, ಹಾಗೇನೂ ಇಲ್ಲ ಅತ್ತಿಗೆಮ್ಮ ಎನ್ನುತ್ತಾಳೆ. ಬಳಿಕ ನಿವಿ ಮತ್ತು ಫರ್ಹಾನ್ ಹೊರಡುವ ತಯಾರಿ ಮಾಡುವಾಗ, ಅಣ್ಣ ಅತ್ತಿಗೆ ನಾನು ಹೋಗ್ತೀನಿ, ಮಳೆ ಹೊತ್ತು ಹೋಗೋದು ತಡ ಆದರೆ ಕಷ್ಟ, ಇದು ನನ್ನ ಕಡೆಯಿಂದ ನಿಮ್ಮಿಬ್ಬರಿಗೂ ಸಣ್ಣ ಗಿಫ್ಟ್ ಎನ್ನುತ್ತಾ ಅವನಿಗೊಂದು ಚಿನ್ನದ ಸರ, ಇವಳಿಗೊಂದು ಚಿನ್ನದ ನೆಕ್ಲೆಸ್ ಗಿಫ್ಟ್ ಮಾಡಿ ಮತ್ತೊಮ್ಮೆ ನಿವಿಯನ್ನು ಅಪ್ಪಿ ನಿನ್ನ ಜೀವನ ಸುಖಮಯವಾಗಿರಲಿ ಎಂದು ಹರಸಿ ಅಲ್ಲಿಂದ ಹೊರಡುವ ಋತ್ವಿ ಅಲ್ಲಿಯೇ ನಿಂತಿದ್ದ ರುಷ್ ಕಡೆಗೆ ನೋಡಲೂ ಇಲ್ಲ. ಅವನು ಫರ್ಹಾನ್ ಮತ್ತು ನಿವಿಯನ್ನು ಕಳುಹಿಸಿ ನಾಳಿನ ಪಾರ್ಟಿಗೆ ತಯಾರು ಮಾಡಬೇಕಾಗಿದ್ದರಿಂದ ಅಲ್ಲಿಯೇ ಉಳಿಯುತ್ತಾನೆ. ಋತ್ವಿ ಅಲ್ಲಿಂದ ಹೊರಟ 10 ನಿಮಿಷಕ್ಕೆ ಜೋರು ಮಳೆ ಆರಂಭಿಸಿದಾಗ ಅವಳಿಗೆ ರುಷ್ ಕರೆ ಮಾಡಲು ಬ್ಯುಸಿ ಬರುತ್ತಿತ್ತು ಅವಳ ನಂಬರ್.
ಛೇ ಎಂದುಕೊಂಡು ಪಕ್ಕಕ್ಕೆ ತಿರುಗಲು, ಮಿಸ್ ವಂಡರ್ಫುಲ್, ಇವತ್ತು ಕೂಡ ಅವತ್ತಿನ ಹಾಗೆ ಮಳೆಯಲ್ಲೇ ನೆನೀತಾ ಇದ್ದೀರಾ ಹೇಗೆ ಎನ್ನುವ ರಿಚಿ ಮಾತಾಡ್ತಾ ಇರುವುದು ರಿತ್ವಿಯ ಜೊತೆಯೇ ಎನ್ನುವುದು ತಿಳಿಯುತ್ತದೆ. ಈಗ ಹೇಗಿರಬಹುದು ಮುನಿಗಳ ಮುಖ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇವನಿಲ್ಲಿ ಉರಿತಾ ಇದ್ದರೆ ಆ ಹುಡುಗಿ ಅಲ್ಲಿ ಮಳೆಯಲಿ ಜೊತೆಯಲಿ ಅಂತ ಹಾಡ್ಕೊಂಡು ತಂಪಾಗಿ ಹೋಗ್ತಾ ಇತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಮುಂದಿನ 2ರಿಂದ 3 ಸಂಚಿಕೆ ಸ್ವಲ್ಪ ಎಮೋಷ್ನಲ್ ಆಗಿರುತ್ತೆ. ನಮ್ಮ ಎಣ್ಣೆ ಮಾಸ್ಟರ್ ಮೇಲೆ ನಿಮ್ಮೆಲ್ಲರಿಗೂ ಕೋಪ ಬರಬಹುದು. ಹಾಗೆ ಋತ್ವಿ ಪ್ರತಿನಿಧಿಸುತ್ತಿರುವ ವೇಶ್ಯೆಯರ ಜೀವನದ ಬಗ್ಗೆ ಸಣ್ಣ ತುಣುಕನ್ನು ಕೂಡ ನಿಮ್ಮೆದುರು ಇಡ್ತಾ ಇದ್ದೀನಿ. ಒಂದು ಸಣ್ಣ ತಪ್ಪು ಕಲ್ಪನೆ ಇಬ್ಬರ ಬದುಕನ್ನು ಹೇಗೆಲ್ಲ ಬದಲಾಯಿಸಿ ಬಿಡುತ್ತೆ, ಹೇಗೆಲ್ಲ ತಿರುವು ತೆಗೆದುಕೊಳ್ಳುತ್ತೆ ಅನ್ನೋದೇ ಕಥೆಯ ಸಾರಾಂಶ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈಗಲೂ ಹೇಳ್ತೀನಿ, ಕತೆ ಪ್ರತಿನಿತ್ಯ ಬೇಕು ಅನ್ನೋದಾದರೆ ವಿತೌಟ್ ವಾಯ್ಸ್ ಹಾಕ್ಲಾ? ನನ್ನ ಧ್ವನಿ ಇಲ್ಲದೆ ಹಾಗೆ ಕಥೆಯನ್ನು ಓದೋಕೆ ನಿಮಗೇನು ಸಮಸ್ಯೆ ಇಲ್ಲ ಅಂದರೆ ಪ್ರತಿನಿತ್ಯ ಇದೊಂದು ಅದೊಂದು ಅಂತ 2 ಕತೆಗಳನ್ನು ಹಾಕ್ತೀನಿ. ಕಮೆಂಟ್ ಮಾಡಿ ತಿಳಿಸಿ ಏನು ಮಾಡಲಿ ಅಂತ. ಅದು ಬಿಟ್ಟು ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಬೇಡಿ, ಅಂದರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಈ ತೀರ್ಥಶಿವು ಒಂದು ಕೆಲಸಕ್ಕೆ ಕೈ ಹಾಕಿದ ಮೇಲೆ ಅದನ್ನು ಅರ್ಧಕ್ಕೆ ಬಿಡುವ ಮಗಳೇ ಅಲ್ಲ. ನನ್ನ ಬಗ್ಗೆ ಗೊತ್ತಿಲ್ಲದವರು ಪ್ರತಿಲಿಪಿಯಲ್ಲಿ ಒಮ್ಮೆ ನನ್ನ ಬಗ್ಗೆ ವಿಚಾರಿಸಿ ನೋಡಿ. ನನ್ನ ಪ್ರೊಫೈಲ್ನಲ್ಲಿ ಪ್ರತಿಲಿಪಿಯ ನನ್ನ ಲಿಂಕ್ ಇದೆ, ಒಮ್ಮೆ ಓಪನ್ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಯಾಕೆಂದರೆ ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕೆ ನಿಮಗೆ ಮಾತ್ರ ಬರೋದಲ್ಲ, ಕೆಟ್ಟದಾಗಿ ಉತ್ತರ ಕೊಡೋಕೆ ನನಗೂ ಬರತ್ತೆ. ಹೇಳಿ ಕೇಳಿ ನಾನು ಪಕ್ಕಾ ಹಳ್ಳಿ ಮಗಳು. ಧನ್ಯವಾದಗಳು.